ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ shravana ಪುರಾಣದ ಶುಕ್ರವಾರ ಜೀವಂತಿಕಾ ವ್ರತದ ಬಗ್ಗೆ ತಿಳಿದುಕೊಂಡೆವು. ಈ ವಿಡಿಯೋದಲ್ಲಿ 10ನೇ ಅಧ್ಯಾಯ ಶನಿ ವ್ರತ, ಶನಿ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ಈಶ್ವರನು ಹೇಳುತ್ತಾನೆ, ಹೇ ಸನತ್ಕುಮಾರ, ಶನಿ ವ್ರತ, ಶನಿ ಪೂಜೆ, ಶ್ರೀ ನರಸಿಂಹ ಪೂಜೆ ಮತ್ತು ಹನುಮಂತನ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ಈಶ್ವರನು ಹೇಳುತ್ತಾನೆ, ಹೇ ಸನತ್ಕುಮಾರ, ಇನ್ನೂ ನಿನಗೆ ಮಂವಾರ ವ್ರತದ ವಿಧಾನವನ್ನು ತಿಳಿಸುವೆನು. ಈ ವ್ರತಾನುಷ್ಠಾನದಿಂದ ಮನುಷ್ಯನಾಗಿ ಮಂದತ್ವವೇ ಇಲ್ಲದಂತಾಗುವುದು. ಶ್ರಾವಣ ಮಾಸ ಶನಿವಾರದ ದಿನ ಮೂರು ದೇವತೆಗಳನ್ನು ಪೂಜಿಸಬೇಕು. ಶ್ರೀ ನರಸಿಂಹದೇವರು, ಶನಿ ದೇವತೆ ಮತ್ತು ಅಂಜನಾಪುತ್ರನಾದ ಹನುಮಂತ, ಇವರೇ ಆ ಮೂವರು ದೇವತೆಗಳು. ಗೋಡೆಯ ಮೇಲಾಗಲಿ ಕಂಬದ ಮೇಲಾಗಲಿ ಜಗತ್ಪತಿಯಾದ ಲಕ್ಷ್ಮೀ ಸಹಿತ ನೃಸಿಂಹದೇವರ ಮೂರ್ತಿಯನ್ನು ಬರೆದು ಶುಭಕರವಾದ ಆ ಮೂರ್ತಿಯನ್ನು ಅರಿಶಿಣ ಕುಂಕುಮಗಳಿಂದ, ನೀಲ, ರಕ್ತ, ಪೀತ ವರ್ಣದ ಪುಷ್ಪಗಳಿಂದ ಮತ್ತು ಷೋಡಶೋಪಚಾರಗಳಿಂದ ಪೂಜಿಸಿ ಕಿಚಡಿಯನ್ನು ಮತ್ತು ಕುಂಜರ ಶಾಖವನ್ನು ನಿವೇದಿಸಬೇಕು. ಕುಂಜರ ಶಾಖವನ್ನು ಅಂದರೆ ಹಸಿರು ಪಾದರಿ ಗಿಡದ ಸೊಪ್ಪಿನ ಪಲ್ಯವನ್ನು ನಿವೇದಿಸಬೇಕು. ಯಥಾಶಕ್ತಿ ಬ್ರಾಹ್ಮಣರ ಭೋಜನ ಮಾಡಿಸಿ ಶ್ರೀ ನರಸಿಂಹದೇವರಿಗೆ ನಿವೇದಿಸಿದ ಪದಾರ್ಥಗಳನ್ನು ಯಜಮಾನನು ಸ್ವತಃ ಸ್ವೀಕರಿಸಬೇಕು. ಎಳ್ಳೆಣ್ಣೆ ಮತ್ತು ಘೃತಾಭಿಷೇಕ ಇವು ನರಸಿಂಹದೇವರಿಗೆ ಪ್ರಿಯವಾಗಿವೆ. ಶನಿವಾರದ ದಿನ ತಿಲತೈಲವು ಎಲ್ಲ ಕರ್ಮಗಳಲ್ಲಿ ಪ್ರಶಸ್ತವಾಗಿರುವುದು. ಅಂದಿನ ದಿನ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಅಭ್ಯಂಜನ ಸ್ನಾನ ಮಾಡುವುದಕ್ಕೆಂದು ಬ್ರಾಹ್ಮಣ ಸುವಾಸಿನಿಯರಿಗೆ ಎಳ್ಳೆಣ್ಣೆಯನ್ನು ಕೊಡಬೇಕು. ಸ್ವತಃ ಯಜಮಾನನೂ ಅವನ ಕುಟುಂಬದ ಸದಸ್ಯರು ಶನಿವಾರ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು. ನೈವೇದ್ಯಕ್ಕೆ ಉದ್ದಿನ ಹಿಟ್ಟಿನಿಂದ ಪದಾರ್ಥಗಳನ್ನು ಮಾಡಬೇಕು. ಇದರಿಂದ ನರಸಿಂಹದೇವರು ಪ್ರೀತನಾಗುವರು. ಈ ಪ್ರಕಾರ ಶ್ರಾವಣದ 4 ಶನಿವಾರಗಳಂದು ಮಂದವ್ರತವನ್ನು ಯಾರು ಆಚರಿಸುವರೋ ಅವರ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನಿಲ್ಲುವಳು. ಧನಧಾನ್ಯಗಳ ಸಮೃದ್ಧಿಯಾಗುವುದು. ಅಪುತ್ರನು ಪುತ್ರವಂತನಾಗುವನು. ಇಹಲೋಕದಲ್ಲಿ ಸುಖದಿಂದ ಇದ್ದು ಮರಣಾನಂತರ ವೈಕುಂಠ ಲೋಕವನ್ನು ಪಡೆಯುವರು. ಶ್ರೀ ನರಸಿಂಹದೇವರ ಪ್ರಸಾದದಿಂದ ವ್ರತಿಯ ಕೀರ್ತಿಯು ದಶದಿಕ್ಕುಗಳಲ್ಲಿ ವ್ಯಾಪಿಸುವುದು. ಹೇ ಸೌಮ್ಯಕುಮಾರ, ನಿನಗೆ ಉತ್ತಮವಾದ ಶ್ರೀ ನರಸಿಂಹ ವ್ರತವನ್ನು ಹೇಳಿದ್ದೇನೆ. ಇನ್ನು ಶನಿ ಪ್ರೀತ್ಯರ್ಥವಾಗಿ ಮಾಡಬೇಕಾದುದನ್ನು ತಿಳಿಸುವೆನು, ಕೇಳು. ಶನಿ ವ್ರತಧಾರಣ ಮಾಡಿದವನು ಒಬ್ಬ ಕುಂಟ ಬ್ರಾಹ್ಮಣನನ್ನಾಗಲಿ, ಸಿಗದಿದ್ದರೆ ಇನ್ನೊಬ್ಬ ಬ್ರಾಹ್ಮಣನನ್ನಾಗಲಿ ಆಮಂತ್ರಿಸಿ ಅವನಿಗೆ ಎಳ್ಳೆಣ್ಣೆಯನ್ನು ಚೆನ್ನಾಗಿ ಹಚ್ಚಿ ತಿಕ್ಕಿ ಬಿಸಿ ನೀರಿನಿಂದ ಸ್ನಾನ ಮಾಡಿಸಬೇಕು.
ನರಸಿಂಹ ವ್ರತದಲ್ಲಿ ಹೇಳಿದಂತೆ ಪದಾರ್ಥಗಳನ್ನು ಮಾಡಿ ನೈವೇದ್ಯಾನಂತರ ಬ್ರಾಹ್ಮಣನಿಗೆ ಶ್ರದ್ಧೆಯಿಂದ ಬಡಿಸಬೇಕು. ಶನಿದೇವತೆಯು ನನ್ನ ಮೇಲೆ ಪ್ರೀತನಾಗಲಿ ಎಂದು ಪ್ರಾರ್ಥಿಸಿ ಬಂದ ಬ್ರಾಹ್ಮಣನಿಗೆ ಎಳ್ಳೆಣ್ಣೆ, ಕಬ್ಬಿಣದ ಪಾತ್ರೆ, ಎಳ್ಳುಗಳನ್ನು, ಉದ್ದು ಮತ್ತು ಕಂಬಳಿ ಮೊದಲಾದವುಗಳನ್ನು ದಾನವಾಗಿ ಕೊಡಬೇಕು. ಶನಿದೇವತೆಯನ್ನು ತಿಲ ತೈಲದಿಂದಲೇ ಅಭಿಷೇಕ ಮಾಡಬೇಕು. ಅವನ ಪೂಜೆ ಮಾಡುವಾಗ ತಿಲ ಮತ್ತು ಉದ್ದುಗಳ ಮಿಶ್ರಣ ಮಾಡಿದ ಅಕ್ಷತೆಗಳು ಪ್ರಶಸ್ತವಾಗಿವೆ. ಹೇ ಸನತ್ಕುಮಾರ, ಶನಿಯ ಧ್ಯಾನ ಮಂತ್ರವನ್ನು ತಿಳಿಸುವೆನು ಕೇಳು. ಶನೇಶ್ವರನು ಕಪ್ಪು ವರ್ಣದವನಾಗಿದ್ದಾನೆ. ಅವನು ಮಂದಗತಿಯುಳ್ಳವನು ಮತ್ತು ಕಾಶ್ಯಪ ಗೋತ್ರದಲ್ಲಿ ಹುಟ್ಟಿದವನು. ಅವನ ಹುಟ್ಟಿದ ದೇಶ ಸೌರಾಷ್ಟ್ರ ದೇಶ. ಅವನು ಸೂರ್ಯಪುತ್ರನು, ಭಕ್ತರಿಗೆ ವರಪ್ರದನು, ಮಂಡಲದಲ್ಲಿ ದಂಡಾಕಾರವಾಗಿ ನಿಂತಿರುವನು. ಅವನು ಇಂದ್ರನೀಲಮಣಿಗೆ ಸಮನಾದ ಕಾಂತಿಯುಳ್ಳವನಾಗಿದ್ದಾನೆ. ಬಿಲ್ಲು ಬಾಣಗಳನ್ನು ಒಂದು ಕೈಯಲ್ಲಿ ಧರಿಸಿರುವನು, ಇನ್ನೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುವನು. ಹದ್ದು ಅವನ ವಾಹನವಾಗಿದೆ. ಶನಿದೇವಗೆ ಯಮನು ಅಧಿದೈವತವೂ ಚತುರ್ಮುಖ ಬ್ರಹ್ಮನು ಪ್ರತ್ಯಾಧಿದೈವತವೂ ಆಗಿದ್ದಾರೆ. ಕಸ್ತೂರಿ, ಅಗರು, ಗಂಧ ಮತ್ತು ಗುಗ್ಗುಲ ಧೂಪ ಇವು ಶನೈಶ್ಚರನಿಗೆ ಪ್ರಿಯವಾಗಿವೆ. ನೈವೇದ್ಯವಾಗಲಿ ಕಿಚಡಿಯು ಅವನಿಗೆ ಪ್ರಿಯವಾಗಿದೆ. ಈ ಪ್ರಕಾರ ಶನಿದೇವನನ್ನು ಧ್ಯಾನಿಸಬೇಕೆಂದು ಹೇಳಿದೆ. ಶನೈಶ್ಚರನ ಪೂಜೆ ಮಾಡುವುದಕ್ಕೆಂದು ಲೋಕದಲ್ಲಿ ಅವನ ಒಂದು ಲೋಹದ ಪ್ರತಿಮೆಯನ್ನು ಮಾಡಿಸಿಕೊಳ್ಳಬೇಕು. ಶನಿದೇವನನ್ನು ಉದ್ದೇಶಿಸಿ ಪೂಜಾ ಮಾಡಿದ ನಂತರ ಕೊಡುವ ದಾನದ ಪ್ರತಿಗ್ರಹಕ್ಕೆ ಕಪ್ಪು ಬಣ್ಣದ ಬ್ರಾಹ್ಮಣನು ಯೋಗ್ಯನಾಗಿರುವನು. ಶನಿ ಪ್ರತಿಮೆಯನ್ನು ಪೂಜಿಸಿ ಆದ ಮೇಲೆ ಅವನಿಗೆ ದಾನ ಕೊಡಬೇಕು. ಇದಲ್ಲದೆ ಎರಡು ಕಪ್ಪು ವಸ್ತ್ರಗಳನ್ನು, ಕೃಷ್ಣವರ್ಣದ ಸ್ವತ್ಸ ಗೋವನ್ನು ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಈ ಪ್ರಕಾರ ಶನಿದೇವನನ್ನು ವಿಧಿವತ್ ಪೂಜಿಸಿ ಸ್ತುತಿಸಬೇಕು. ರಾಜ್ಯವನ್ನು ಕಳೆದುಕೊಂಡಿದ್ದ ನೀಲನೆಂಬುವವನಿಗೆ ಅವನ ಸೇವೆಯಿಂದ ಪ್ರಸನ್ನನಾದ ಯಾವ ಶನಿಯು ಅವನಿಗೆ ಪುನಃ ರಾಜ್ಯವನ್ನು ದೊರಕಿಸಿಕೊಟ್ಟನೋ ಅಂಥ ಶನಿದೇವನು ನನ್ನ ಮೇಲೆ ಪ್ರಸನ್ನನಾಗಲಿ. ನೀಲಾಂಜನದಂತೆ ಶೋಭಿಸುವ ಮಂದಗತಿಯಿಂದ ವ್ಯಾಪಾರಗಳನ್ನು ಮಾಡುವ ಮಾರ್ತಾಂಡನಿಂದ ಛಾಯಾದೇವಿಯಲ್ಲಿ ಹುಟ್ಟಿದ ಶನಿ ಮಹಾರಾಜರಿಗೆ ನಮಸ್ಕರಿಸುತ್ತೇನೆ. ಮಂಡಲದ ಮೂಲೆಯಲ್ಲಿ ನಿಂತಿರುವ ಪಿಂಗಲ ನಾಮಕ ಶನಿದೇವನಿಗೆ ನಮಿಸುವೆನು. ಹೇ ದೇವೇಶ, ದೀನನಾದ ಹಾಗೂ ಪ್ರಣತನಾದ ನನ್ನಲ್ಲಿ ಪ್ರಸನ್ನನಾಗು. ಈ ರೀತಿ ಸ್ತುತಿಸಿ ಪ್ರಾರ್ಥಿಸಿ ಶನಿರಾಯನಿಗೆ ಪುನಃ ಪುನಃ ನಮಸ್ಕರಿಸಬೇಕು. ತ್ರಿವರ್ಣದವರು ಪೂಜೆ ಮಾಡುವಾಗ ಶನ್ನೋದೇವಿ ಎಂಬ ವೈದಿಕ ಮಂತ್ರವನ್ನು ಹೇಳಬೇಕು. ಶೂದ್ರರು ಪೂಜಿಸುವಾಗ ಶನಿಯ ನಾಮ ಮಂತ್ರವನ್ನು ಹೇಳಬೇಕು. ಈ ಪ್ರಕಾರದ ವಿಧಾನದಿಂದ ಯಾವನು ಏಕಾಗ್ರತೆಯಿಂದ ಶನೈಶ್ಚರನನ್ನು ಪೂಜಿಸುವನೋ ಅವನಿಗೆ ಶನಿಯ ಭಯವೆಂಬುದು ಸ್ವಪ್ನದಲ್ಲಿಯೂ ಉಂಟಾಗಲಾರದು. ಕುಮಾರ, ಈ ರೀತಿ ಯಾರು ಶನಿವ್ರತವನ್ನು ಶ್ರಾವಣ ಮಾಸದ ಪ್ರತಿ ಶನಿವಾರ ಭಕ್ತಿಯಿಂದ ಆಚರಿಸುವರೋ ಅಂಥವರಿಗೆ ಶನೈಶ್ಚರ ಪೀಡೆಯೆಂಬುದು ಲವಲೇಶವೂ ಉಂಟಾಗಲಾರದು. ಜನ್ಮರಾಶಿಯಿಂದ ಮೊದಲನೆಯ, ಎರಡನೆಯ, ನಾಲ್ಕನೆಯ, ಐದನೆಯ, ಆರನೆಯ, ಎಂಟನೆಯ, ಒಂಬತ್ತನೆಯ ಅಥವಾ 12ನೆಯ ಸ್ಥಾನದಲ್ಲಿದ್ದ ಶನಿಯು ಆ ರಾಶಿಯವರಿಗೆ ಸದಾ ಪೀಡೆ ಕೊಡುವನು. ಅವನ ಪ್ರಸಾದವಾಗಲು ಶಮಗ್ನಿ ಎಂಬ ವೇದ ಮಂತ್ರದ ಜಪವು ವಿಹಿತವಾಗಿದೆ. ಶನಿಯು ಪ್ರಸನ್ನನಾಗಲೆಂದು ಇಂದ್ರನೀಲಮಣಿಯನ್ನು ದಾನವಾಗಿ ಕೊಡಬೇಕು. ಹೇ ಕುಮಾರ, ಇನ್ನು ಹನುಮಂತನ ಪ್ರೀತ್ಯರ್ಥವಾಗಿರುವ ವ್ರತದ ವಿಧಾನವನ್ನು ನಿನಗೆ ತಿಳಿಸುವೆನು. ಹನುಮಂತನ ಪ್ರೀತ್ಯರ್ಥವಾಗಿ ಪ್ರತಿ ಶನಿವಾರ ಮತ್ತು ವಿಶೇಷವಾಗಿ ಶ್ರಾವಣದ ಶನಿವಾರಗಳಲ್ಲಿ ಎಳ್ಳೆಣ್ಣೆಯಿಂದ ಆಂಜನೇಯನಿಗೆ ರುದ್ರ ಮಂತ್ರ ಪಠಣ ಪೂರ್ವಕ ಅಭಿಷೇಕವನ್ನು ಮಾಡಬೇಕು. ಎಳ್ಳೆಣ್ಣೆಯಲ್ಲಿ ಸಿಂಧೂರವನ್ನು ಕಲಸಿ ಅದನ್ನು ಹನುಮಂತನ ದೇಹಕ್ಕೆ ಲೇಪಿಸಬೇಕು. ಜಪ ಕುಸುಮದ ಮಾಲೆಗಳಿಂದ, ಅರ್ಕ ಮಾಲೆಗಳಿಂದ, ಮಂದಾರ ಪುಷ್ಪಗಳ ಮಾಲೆಗಳಿಂದ, ವಟ ಪುಷ್ಪಗಳಿಂದಲೂ ಆಂಜನೇಯನನ್ನು ಪೂಜಿಸಬೇಕು ಮತ್ತು ಇತರ ಷೋಡಶೋಪಚಾರಗಳಿಂದ ಹಾಗೂ ತನ್ನ ದ್ರವ್ಯ ಶಕ್ತ್ಯಾನುಸಾರ ವಿಧಿಪೂರ್ವಕ ಶ್ರದ್ಧಾಭಕ್ತಿಗಳಿಂದ ಆಂಜನೇಯನನ್ನು ಪೂಜಿಸಬೇಕು. ಹನುಮಂತನ ಪ್ರಸಾದಕ್ಕಾಗಿ ಬುಧನು ಈ 12 ನಾಮಗಳನ್ನು ಜಪಿಸಬೇಕು. ಹನುಮಾನ್, ಅಂಜನೀಸುತ, ವಾಯುಪುತ್ರ, ಮಹಾಬಲವಂತ, ರಾಮಪ್ರಿಯ, ಫಾಲ್ಗುಣಸಖ, ಪಿಂಗಾಕ್ಷ, ಅಮಿತ ವಿಕ್ರಮ, ಉದಧಿಕ್ರಮಣ, ಸೀತಾ ಶೋಕ ವಿನಾಶಕ, ಲಕ್ಷ್ಮಣ ಪ್ರಾಣದಾತ, ದಶಗ್ರೀವನ ದರ್ಪಹ. ಈ 12 ನಾಮಗಳನ್ನು ಉದಯ ಕಾಲದಲ್ಲೆದ್ದು ಯಾರು ಜಪಿಸುವರೋ ಅವರಿಗೆ ಅಶುಭವೆಂಬುದು ಆಗುವುದಿಲ್ಲ ಮತ್ತು ಸಕಲ ಸಂಪತ್ತುಗಳು ಪ್ರಾಪ್ತವಾಗುವವು. ಶ್ರಾವಣ ಮಾಸದ ಶನಿವಾರದಂದು ವಾಯುಪುತ್ರನನ್ನು ಈ ರೀತಿ ಆರಾಧಿಸಿದರೆ ಆರಾಧಕನ ಶರೀರವು ವಜ್ರ ಸದೃಶವಾಗುವುದು. ಅವನು ನಿರೋಗಿಯಾಗುವನು ಮತ್ತು ಬಲಿಷ್ಠನಾಗುವನು. ಕಾರ್ಯ ಮಾಡುವಲ್ಲಿ ವೇಗದಿಂದ ಎಲ್ಲ ಕಾರ್ಯ ಮಾಡುವನು. ಬುದ್ಧಿವೈಭವದಿಂದ ವಿಭೂಷಿತನಾಗಿರುವನು. ಅವನ ಶತ್ರುಗಳೆಲ್ಲ ನಾಶವಾಗುವರು ಮತ್ತು ಮಿತ್ರ ಸಂಖ್ಯೆಯು ಹೆಚ್ಚುವುದು. ಹನುಮಂತನ ಪ್ರಸಾದದಿಂದ ಅವನು ವೀರ್ಯವಂತನೂ ಕೀರ್ತಿವಂತನೂ ಆಗುವನು. ಹನುಮಂತ ದೇವರ ಗುಡಿಯಲ್ಲಿ 1,00,000 ಸಲ ಹನುಮತ್ ಕವಚವನ್ನು ಪಠಿಸಬೇಕು. ಇದರಿಂದ ಅಣಿಮಾದಿ ಅಷ್ಟಸಿದ್ಧಿಗಳ ಲಾಭವಾಗುವುದು. ಇಂಥವನನ್ನು ಯಕ್ಷ, ರಾಕ್ಷಸ, ಬೇತಾಳಗಳು ನೋಡಿದಾಕ್ಷಣವೇ ಭಯವಿಹ್ವಲರಾಗಿ ನಡುಗುತ್ತಾ ದಶದಿಕ್ಕುಗಳಿಗೆ ವೇಗದಿಂದ ಓಡಿ ಹೋಗುತ್ತವೆ. ಶನಿವಾರದ ದಿನ ಮಾತ್ರ ಅಶ್ವತ್ಥ ವೃಕ್ಷದ ಆಲಿಂಗನ, ಅಶ್ವತ್ಥ ಪೂಜೆ ಮಾಡಬೇಕು. ಹೇ ಸತ್ತಮ, ಶನಿವಾರ ಬಿಟ್ಟು ಇತರ ದಿನಗಳಂದು ಅಶ್ವತ್ಥ ವೃಕ್ಷವನ್ನು ಸ್ಪರ್ಶಿಸಲೂಬಾರದು. ಶ್ರಾವಣ ಶನಿವಾರ ಅಶ್ವತ್ಥಾಲಿಂಗನ ಮಾಡುವವನಿಗೆ ಸರ್ವ ಸಂಪತ್ತುಗಳು ಸಮೃದ್ಧವಾಗಿ ಉಂಟಾಗುವವು. ಈ ಪ್ರಕಾರ ವಾರದ 7 ದಿನಗಳಲ್ಲಿ, ಅದರಲ್ಲೂ ಶ್ರಾವಣ ಮಾಸದ ಪ್ರತಿದಿನ ಆ ಆ ದೇವತೆಗಳನ್ನು ಪೂಜಿಸುವುದರಿಂದ ಸರ್ವ ಸಂಪತ್ತುಗಳ ಅಭಿವೃದ್ಧಿಯಾಗುವುದು.
ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಶನೈಶ್ಚರ, ಶ್ರೀ ನರಸಿಂಹ ಮತ್ತು ಹನುಮತ್ ಪೂಜಾದಿ ಶನೈಶ್ಚರ ಕೃತ್ಯ ಕಥನವೆಂಬ 10ನೆಯ ಅಧ್ಯಾಯವು ಸಮಾಪ್ತವಾಯಿತು.